ಸ್ವತಂತ್ರ ಸ್ಥಿರ ಸಿದ್ದೇಶ್ವರ ನೀ ಮತ್ತೊಮ್ಮೆ ಹುಟ್ಟಿಸುವುದಾದರೆ ಕನ್ನಡಿಗನಾಗಿ ಹುಟ್ಟಿಸು ಬಸವ ಭಕ್ತನಾಗಿ ಹುಟ್ಟಿಸು ಇದಾಗದಿದ್ದರೆ ಇದಾಗದಿದ್ದರೆ ದೇವತೆಗಳಿಗೆ ಒದಗಿಸುವ ಅಮೃತವಾಗಿಸುವುದಕ್ಕಿಂತ ಬಡವರಿಗೆ ಸಿಕ್ಕುವ ಮಜ್ಜಿಗೆಯಾಗಿ ಹುಟ್ಟಿಸು ಇದಾಗದಿದ್ದರೆ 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 ಮುತ್ತು ನೀಡುವ ಪೆಟ್ಟಿಗೆಯನ್ನಾಗಿಸದೆ ಹಡಪದ ಅಪ್ಪಣ್ಣನ ಹುಟ್ಟಿಸು ಕೊನೆ ಮುಟ್ಟಿಸು ಅನ್ನತಕ್ಕಂತ ಮಾತನಾಡಬೇಕು ಏನದು ಆ ವ್ಯವಸ್ಥೆ ಇದೆಯಲ್ಲ ಆ ವ್ಯವಸ್ಥೆ ಇವತ್ತು ಕೆಟ್ಟೋಯ್ತು ಆ ವ್ಯವಸ್ಥೆನ ಇಲ್ಲೊಂದು ಕಡೆ ನಾವು ಸೋತುಬಿಟ್ಟು ಹೇಳೋದ್ರಲ್ಲಿ ನಾವು ಲಿಂಗಾಯತರು ಜಾತಿವಾದಿಗಳಲ್ಲ ಜಾತಿ ಸಂಘಟನೆಗಳು ನಮಗೆ ಅವಶ್ಯಕತೆ ಇಲ್ಲ ಬಸವಣ್ಣ ಜಾತಿವಾದಿ ಅಲ್ಲವೇ ಅಲ್ಲ ಬಂದು ಹೊರಗಡೆ ನಿಂತು ನೋಡದ ಬಸವಣ್ಣ ಈ ಮಾಡುತ್ತಿರುವಂತ ಸಂಪ್ರದಾಯವಾದಿಗಳ ವಿರುದ್ಧ ಕೂಗಿದ ಬಸವಣ್ಣ ಹೋಮ ಮಾಡುವವರ ಬಗ್ಗೆ ಹವನ ಮಾಡುವವರ ಬಗ್ಗೆ ನವಗ್ರಹ ಪೂಜೆ ಮಾಡಿ ಜನರನ್ನು ಶೋಷಣೆ ಮಾಡುವವರ ಬಗ್ಗೆ ದಾನ ಧರ್ಮಗಳನ್ನು ಕೇಳಿ ಜನರನ್ನು ಮೋಸ ಮಾಡುವುದರ ಬಗ್ಗೆ ಜನರನ ಹಿಂಸಾ ಪ್ರವೃತ್ತಿಯಲ್ಲಿ ನಡೆಯುವಂಥ ಧರ್ಮದ ವಿರುದ್ಧ ಚಳುವಳಿ ಮಾಡಿದ ಬಸವಣ್ಣ ವಿರುದ್ಧ ಚಳುವಳಿ ಮಾಡಿದ ಶೆಟ್ಟಿ ಎಂಬೆನೆ ಶಿರಿಯಾಳ ಮಾದಾರನೆಂಬೆನೆ ಚೆನ್ನಯ್ಯನ ದೋಹಾರನೆಂಬೆನೆ ಕಕ್ಕಯ್ಯನ ನಾನು ಹಾರುವನೆಂದರೆ ಕೂಡಲ ಸಂಗಮದೇವನಗುವನಯ್ಯ ಎಂತ ದೊಡ್ಡ ಕ್ರಾಂತಿ ಮಾಡಿದ ಬಸವಣ್ಣ ಆ ನೆಲ ಎಂತದಿರಬಹುದು ಕೂಡಲ ಸಂಗಮದ ನೆಲ ಎಂತಹ ನೆಲ ಆ ನೆಲಗಟ್ಟಿನ ಮೇಲೆ ನಿಂತು ಹೋರಾಟ ಮಾಡಿದ ಬಸವಣ್ಣ ಹೆಣ್ಣನ ಮಾಯೆ ಅಂದ್ರು ನೋ ಹೆಣ್ಣು ಮಾಯೆ ಇಲ್ಲ ಪ್ರತ್ಯಕ್ಷ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂದ್ರು ಹೆಣ್ಣು ವಿಧಿವೆ ಅಂದ್ರು ಅಲ್ಲ ಹೆಣ್ಣು ಶರಣೆ ಅಂದ್ರು ಹೆಣ್ಣು ಧರ್ಮಕ್ಕೆ ಬಾಹಿರ ಅಂದ್ರು ಇಲ್ಲ ಹೆಣ್ಣು ಧರ್ಮಕ್ಕೆ ಬಾಹಿರ ಅಲ್ಲ ಪೂರಕ ಅಂದ್ರು ನೋಡ್ರಿ ವಿಚಾರ ಮಾಡ್ರಿ ವಿಚಾರ ಮಾಡ್ರಿ ಬೇರೆ ಧರ್ಮದಲ್ಲಿ ಗುರು ಸತ್ತಾಗ ಬೃಂದಾವನ ಕಟ್ಟುತ್ತಾರೆ ಜಾಮಾನ್ಯ ಜನ ಸತ್ತಾಗ ಸುಡ್ತಾರ ಲಿಂಗಾಯತ ಧರ್ಮದಲ್ಲಿ ಹಾಗಲ್ಲ ಗುರುವಿಗೂ ಲಿಂಗ ಶಿಷ್ಯನಿಗೂ ಲಿಂಗ ಗುರುವಿಗೂ ರುದ್ರಾಕ್ಷಿ ನಿಮಗೂ ರುದ್ರಾಕ್ಷಿ ನಿಮಗೂ ವಿಭೂತಿ ನಮಗೂ ವಿಭೂತಿ ನಾವು ಇಟ್ಕೊಳ್ಳೋದು ಇಟ್ಕೊಂಡು ಲಿಂಗ ಪೂಜೆ ಮಾಡುವುದು ಹೀಗೆ ನೀವು ಪೂಜೆ ಮಾಡುವುದು ಹೀಗೆ ನಮ್ಮನ್ನು ಮಣ್ಣು ಮಾಡ್ತಾರ ನಿಮ್ಮನ್ನು ಮಣ್ಣು ಮಾಡ್ತಾರ ನೋಡ್ರಿ ಧರ್ಮದಲ್ಲಿ ಅಸಮಾನತೆ ತರಲಿಲ್ಲ ಆಚರಣೆ ಧರ್ಮದೊಳಗಡೆ ಅಸಮಾನತೆ ಬರಲಿಲ್ಲ ಅಲ್ಲಿ ಭೇದ ಭಾವನೆ ಬರಲಿಲ್ಲ ನಿಮಗೂ ಓಂ ನಮ ಶಿವಾಯ ನಮಗೂ ಓಂ ನಮ ಶಿವಾಯ ನಿಮಗೂ ಅದೇ ಲಿಂಗ ಏನು ಬಸುವಣ್ಣ ಹೆಣ್ಣು ಮಕ್ಕಳಿಗೂ ಅದೇ ಲಿಂಗ ಗಂಡ ಮಕ್ಕಳಿಗೂ ಅದೇ ಲಿಂಗ ಅಲ್ಲಿ ಆ ಧರ್ಮದ ಹಂಗಲ್ಲ ಗಂಡು ಮಕ್ಕಳಿಗೆ ಒಂದು ಧರ್ಮ ಹೆಣ್ಣು ಮಕ್ಕಳಿಗೆ ಎಷ್ಟು ವ್ಯತ್ಯಾಸಗಳಿದ್ವು ಇದನ್ನೆಲ್ಲ ನೋಡ್ದ ಹೆಜ್ಜೆ ಹೆಜ್ಜೆಗೆ ಗುರುತಿಸುತ್ತ ಬಸವ ಹೆಜ್ಜೆ ಹೆಜ್ಜೆಗೆ ಗುರುತಿಸಿದ ಬಸವಣ್ಣ ಗುರುತಿಸಿದಂತ ಬಸವಣ್ಣ ಅತಿ ಅದ್ಭುತವಾದಂತ ಕಾರ್ಯಗಳನ್ನು ಮಾಡ್ದ ನೀವೆಲ್ಲರೂ ಮೂಢನಂಬಿಕೆಯಿಂದ ಹೊರಗೆ ಬರಬೇಕು ಬೇಡ್ರಿ ಕಾಗೆ ಕಾಡ್ತದ ದೇವರು ಕಾಡ್ತದ ಮಯ ಕಾಡ್ತದ ಅದ ಕಾಡ್ತದ ಏನೋ ಬಂದಂಗ ಆಗ್ತದ ಏನು ಬಂದಂಗ ಆಗ್ತದ ಅರ್ಥನೇ ಆಗಲ್ದ ನನಗ ಏನೋ ಬಂದಂಗ ಆಗ್ತದ ಕುಂತು ಕುಂತಲ್ಲ ಏನ್ ಒಂದು ದಾರ ಚೀಟಿ ಕಟ್ಟಿಸ್ಕೊತೀರಿ ಹೋಗಿ ಹ ಒಂದು ದಾರ ಒಂದ್ ಕರಿ ಚೀಟಿ ಏನು ಬೇಕಾಗಿಲ್ಲ ಲಿಂಗ ಇತ್ತು ಅಂದ್ರೆ ಈ ಜಗತ್ತಿನಲ್ಲಿ ಎಲ್ಲವನ್ನು ಗೆಲ್ಲಬಹುದು ಅಂತ ಹೇಳಿದವರು ಬಸವಾದಿಪ್ರಿಂಗ್ ರುದ್ರಾಕ್ಷಿ ಹೆದ್ರ ಬೇಡ್ರಿ ನೀವ್ಯಾರು ಅಮಾಸೆ ಕೆಟ್ಟ ದೆವ್ವ ಬರ್ತದ ಅದು ಅದು ಹೆಂಗಿರ್ತದಂತ ಅದು ಏನು ಇದ್ರಾಗ ಇರ್ತದಂತೆ ಎಂತದ್ದು ಉಣಿಶೆ ಹಾ ಅದು ಕಾಲ್ ಕೆಳಗಂತೆ ತಲೆ ಆಗಂತ ಮಗು ಬೆಳಿಗ್ಗೆ ಎದ್ದೇಳುವಾಗ ಅದು ಎಡಗಡೆಗಾರು ಎದ್ದೇಳಿ ಬಲಗಾಲಗಾದ್ರೆ ಎದ್ದೇಳಿ ಅದ್ರ ಬಿಡೋದಿಲ್ಲ ಅದು ಎಡಗಡೆಗೆ ಎದ್ರೆ ಡಾಪ್ ಅಂತ ಬಲಗಡೆ ಏನು ಕರ್ಮಾರಿ ಅದು ಎಡಕಾರ ಮಲಗಲಿ ಬಲಕಾರ ಮಲಗಲಿ ಎದ್ದೇಳತ ಇದ್ದಾಗ ಅ ಪಾಪ ಪಾಪ ಏನು ನಕ್ಕೋತ ಎದ್ದಿ ಬಾ ತಮ್ಮ ಪಾಪ ಬಾ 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 ಅನ್ನೋದು ಬಿಡ್ತಾರ ಅಯ್ಯೋ ದರಿದ್ರ ಬಲಗಡೆ ಗೆದ್ದಿ ಎಡಗಡೆ ಗೆದ್ದಿ ಬಿಡ್ರಿ ಇಂಥವಲ್ಲ ಈ ಪೊಂಗತನ ಬಿಡ್ರಿ ಇದಕ್ಕೇನಂತಾರಂದ್ರೆ ನಿಮಗೆ ಏನಾಗಿದೆ ಅಂದ್ರೆ ಮನಸ್ಸಿನ ಒಳಗಡೆ ಒಂಥರ ಸೈಕೋ ಆಗಿದೆ ಸೈಕೋ ಸೈಕೋಸ್ ಆಗಿದೆ ಸಿಕ್ ಹೋಮ್ಸ್ ಮನೆಗಳೆಲ್ಲವೂ ಸಿಕ್ ಹೋಮ್ಸ್ ಹೊರಗಡೆ ಹೋಗಬೇಕಾದ್ರ ಭಯ ಒಳಗೆ ಬರಬೇಕಾದ್ರ ಮದುವೆ ಮಾಡ್ಕೊಂಡು ಬಂದ ಕೂಡಲೇ ಎಡಗಾಲ ಹಾಕ್ತಾಳು ಕತ್ತರಿಸ್ರಿ ಎಡಗಾಲ ನಂತಡಗಾಲ ಹಾಕ್ತದ್ರೆ ಏನೋ ಬಲಗಾಲ ಹಾಕ್ತದ್ರಿ ಇನ್ಮೇಲೆ ಮಕ್ಕಳು ನೀವು ಎಡಗಾಲ ಹಾಕಿದ್ರಿ ಬಲಗಾಲ ಕಪ್ಪೆ ಹಾರ್ದಂಗ ಆರ್ಬಿಟ್ರಿ ಕಡ ಪಕ್ಕಂತ ಹರಿ ಮದುವೆ ಮಾಡ್ಕೊಂಡು ಬರ್ತಾರಲ್ಲ ಯಾವ ನಾನು ಎರಡೋ ಇಡ್ತೀನಿ ಒಂದ್ಸಲದೊ ಏನಾಗ್ತದ್ ನೋಡೋಣ ಅತ್ತೆ ಪರಿಸ್ಥಿತಿ ಆ ಏನ್ ಅಜ್ಞಾನ ಏನ್ ಅಜ್ಞಾನ ಅದು ಆಕೆನ್ ತಂದ ಮ್ಯಾಗ ಆಕೆನ್ ತಂದ ಮ್ಯಾಗ ಆಕೆನ ವಸ್ತುಲ ಮ್ಯಾಗ ನಿಲ್ಲಿಸಿ ಎರಡೂ ಮಧ್ಯದಾಗ ಬೆರಳಾಗ ಖುಷಿ ಏನ್ ಬಡಿತಾರ ಹ ನೀನ್ ಹೆಣಕ್ ಮೊಳ ಬಿಡಿಯೋದು ಅದು ಗುಡ್ಡ ಏನ್ ಕರ್ಮದ ಆಚರಣೆಗಳು ಏನ್ ಕರ್ಮದ ಆಚರಣೆ ಎಲ್ಲಿ ಬಂದ್ರಿ ಇವಂತ ಆಚರಣೆಗಳು ಮತ್ ಒಂದು ದೊಡ್ಡ ಬೂದ್ ಕುಂಬಳಕಾಯಿ ಕಟ್ತಾರೀ ಅವರು ನಿಮಗೆ ಬೋದ್ ಕುಂಬಳಕಾಯಿ ಕಟ್ಟಿಸ್ತಾರ ಅವರು ಬೂದ್ ಕುಂಬಳಕಾಯಿ ದಾನ ತಗೊಂಡು ಹೊಂದ್ಬಿಟ್ಟು ಟಾನಿಕ್ ಆಗಿ ಮೆಂಟ್ಲು ಐಪ್ಯೂ ಅದು ನಿಮಗೆ ಯಾರಿಗೆ ಏನು ಗೊತ್ತಿಲ್ಲರಿ ಏನೇನು ಒಂದು ಕಾಯಿ ಕಟ್ಟಿಬಿಡೋದು ಒಂದು ಬೂದ್ ಕುಂಬಳಕಾಯಿ ಒಂದು ಮಡಿಕೆ ಕಟ್ಟಿಬಿಡೋದು ಮಾಟ ಮಾಡಿ ನಿಮಗ್ ಏನು ದೊಡ್ಡ ಮಾತಲ್ರಿ ಬೆಳಗ್ಗೆ ನೀವು ಹೇಳೋಕೆ ಮುಂಚಿತವಾಗಿ ನಿಮ್ಮ ಮನೆ ಮುಂದಗಡೆ ಒಂದು ಅರ್ಧ ನಿಂಬೆಣ್ಣು ಒಂದು ಹಳೆ ಕೆಂಪು ಮೆಣಸು ಎರಡು ಇದ್ಲಿ ಇಟ್ಬಿಟ್ರ ನೀವು ಬೇದಿನೇ ನಿಮಗ ಅಮಾಸ್ಯ ಗಾಡಿ ಪೂಜೆ ಮಾಡಿ ಆರ ಹಸಿಮೆಣಸಿನಕಾಯಿ ಹಚ್ಚಿ ಒಂದು ನಿಂಬೆಣ್ಣು ಕಟ್ಟಿಬಿಟ್ರ ಅದು ನಿನ್ನನ್ನು ಕಾಡ್ತದೋ ಕಾಪಾಡ ಆ ಮೆಣಸಿನಕಾಯಿ ನಿಂಬೆಣ್ಣ ಕಾಪಾಡ್ತದೋ ನಿನ್ನ ಮನಸ್ಸಿನ ಸ್ಥಿತಿ ನಿಮ್ಮನ್ನ ಕಾಪಾಡುತ್ತದೋ ಅನ್ನೋದನ್ನ ಮೊದಲು ನೀವು ತೀರ್ಮಾನ ಮಾಡಿ ನೀವೆಲ್ಲ ಮೆಣಸಿನಕಾಯಿ ಒಂದು ಕಟ್ಟಿಬಿಡ್ತಾರ ಗಾಡಿ ಅದು ಓಡ್ತಾ ಅದು ಏನಾರು ಒಂದ್ಸಪ್ ಸತ್ತೇ ಹೋಗೋದು ಈ ಜಗತ್ತಿನ ಒಂದು ಮೆಣಸಿನಕಾಯಿ ನಿಮ್ಮನ್ನ ಕಾಪಾಡ್ತದ ಎಲ್ಲಿದೆಯಾ ನೀವು ನೀವಲ್ಲ ವಿದ್ಯಾವಂತರು ಮಾಡ್ತಾರೆ ಇದನ್ನ ಬುದ್ಧಿವಂತರು ಮಾಡ್ತಾರೆ ಇದನ್ನ ಏನು ಭಯ ಒಂದು ಮೆಣಸಿನ್ಕಾಯಿ ಕಟ್ಟೋದು ಒಂದು ಇದನ್ನು ಕಟ್ಟೋದು ದಾರ ಕಟ್ಟೋದು ಮತ್ತೆ ನಮ್ಮ ಹೆಣ್ಣುಮಕ್ಳು ಬೆಳಿಗ್ಗೆ ಎದ್ದು ಹೊಸಲ್ ಪೂಜೆ ಮಾಡ್ತಾರೆ ಹೊಸ್ದಲ್ ಪೂಜೆ ಮಾಡಿ ಯಾಕೆಲ್ಲ ನೀರು ಹಚ್ಚಿ ಮಾಡ್ಬೇಕು ಅದನ್ನು ಮಾಡಬೇಡ ಅಂತ ಹೇಳೋದಿಲ್ಲ ಮಾಡ್ಬೇಕು ಮಾಡಿ ಕುಂಕುಮ ಇಟ್ಟು ಲಕ್ಷ್ಮಿ ಹೇಳಿ ಪೂಜೆ ಮಾಡಿ ಪುನಃ ಆಕೆ ಲಕ್ಷ್ಮಿ ಅಂತ ಹೊಸಲ್ಲಿ ಪೂಜೆ ಮಾಡಿರ್ತಾರೆ ರೀ ಮೇನ್ ಹೊತ್ತಿಗೆ ಅದ್ರ ಮ್ಯಾಲ ಕಾಲಿಟ್ಟು ಪುನಃ ಅದನ್ನು ತೊಳಿತಾ ಹೆಂಗ ನಮ್ಮ ಬದುಕು ಈ ದೀಪಾವಳಿ ದಿವಸ ಏನು ಮಾಡ್ತಾರ ಹೆಂಡಿ ಏನು ಏನಿಡ್ತಾರ ಹೆಂಡಿ ಊರು ಹೆಂಡಿ ಎಲ್ಲ ಕತ್ಕೊಂಡು ಬಂದು ಹೊರಗಡೆ ಎಲ್ಲ ಇಟ್ಟು ಉತ್ತರಾಣಿ ಹಾಕಿ ಅದನ್ನೆಲ್ಲ ಕಾದು ಚೆನ್ನಾಗಿ ಪಾಂಡವರು ಅಂತೇಳಿ ಪೂಜೆ ಮಾಡಿ ಪಟಾಕಿ ಹಾರಿಸಿ ದೀಪ ಹಚ್ಚಿ ಹೆಂಡಿ ತಗೊಂಡು ಮಾಳಿಗೆ ಮೇಲೆ ಇಟ್ಟು ಬಿಡ್ತಾರ ದೇವ್ರನ್ನ ಪೂಜೆ ಮಾಡಿರ್ತಾರೆ ಪಾಂಡವರು ಅಂತ ಮಾಳಿಗೆ ಮೇಲೆ ಇಡ್ತಾರ ಹೆಂಡಿ ಚಂದಾಗ ಒಣಗದ ಮೇಲೆ ಚಹಾ ಕಾಯಿಸ್ಕೊಂಡು ಕುಡ್ದು ಹೆಂಡಿನ ಚಾ ಕಾಯಿಸ್ಕೊಂಡು ಪಾಂಡವರ ಕತೆ ಮುಗೀತು ಹ ಪಾಂಡವರಂತೆ ಹೆಂಡಿ ಪೂಜೆ ಮಾಡಕಂತೀವಿ ಇನ್ನು ತಯಾಗ ಲಿಂಗ ಕೊಟ್ಟಿವಿ ಲಿಂಗ ಪೂಜೆ ಹೆಂಡಿ ಪೂಜೆ ಮಾಡಕತ್ತ ಕಯ್ಯಾಗ ಜಂಗ ಏನ್ ಕರ್ಮ ಬಂತ್ರಿ ನಮಗೆ ಏನ್ ಕರ್ಮ ನಿಮ್ಮನ್ನು ನೋಡಿದ್ರೆ ಏನಗೆ ನೆಗೆಯು ಬರುತ್ತಿದೆ ಏನಿಗೆ ನೆಗೆಯು ಬರುತ್ತಿದೆ ಹಾ ಹೆಂಡಿ ಪೂಜೆ ಈ ನೋಡ್ಬೇಕು ಸಂಪತ್ ಶುಕ್ರವಾರ ಅಂತ ಏನು ನೋಡ್ಬೇಕ ಸಂಪತ್ತು ಶುಕ್ರವಾರ ಶ್ರಾವಣ ದಿವಸ ಚಲೋ ಕೊಡ ಹಾಕಿ ಎಂಥ ಧರ್ಮಾವರಂ ಕಾಂಜೀವರಂ ಸೀರೆ ಉಡಿಸಿ ಅದಕ್ಕೊಂದು ಕಾಯಿ ಇಟ್ಟು ಕಣ್ಣು ಮೂಗು ಕಿವಿ ಎಲ್ಲ ಹಾಕಿ ಇದ್ದ ಬದ್ದು ಬಂಗಾರ ಎಲ್ಲ ಹಾಕಿ ನಮ್ಮ ಮಕ್ಕಳು ಎಲ್ಲರನ್ನೂ ಕರ್ಕೊಂಡು ಬಂದು ಆ ಲಕ್ಷ್ಮಿ ಮುಂದೆ ನಿಂತ್ಕೊಂಡು ಭಾಗ್ಯಾದ ಲಕ್ಷ್ಮೀ ಬಾರಮ್ಮ ಲಕ್ಷ್ಮಿ ಪೂಜೆ ಮಾಡಿದ್ರೆ ರೊಕ್ಕ ಬರೋಂಗಿತ್ತು ಅಂದ್ರೆ ನಿಮ್ ಗಂಡ ದುಡಿಯೋಕೆ ದಿನ ದಿನಾ ಅವ್ನ ಆಕೆ ಮುಂದೆ ಭಜನೆ ಮಾಡಕ್ ಇಡ್ರಿ ಅವ್ರನ್ನ ಪೂಜೆ ಮಾಡಿದ್ರೆ ರೊಕ್ಕ ಬರ್ತದೋ ದುಡಿದ್ರೆ ರೊಕ್ಕ ಬರ್ತದೋ ಹ ಹೊಲಕ್ಕ ಹೋಗಿ ರೈತ ರಂಟಿ ಹೊಡೆದ್ರೆ ಬರ್ತದ ಈ ಜಗತ್ತಿನಲ್ಲಿ ಲಕ್ಷ್ಮಿ ದೇವರಲ್ಲ ಗಣಪತಿ ದೇವರಲ್ಲ ಶಿವ ದೇವರಲ್ಲ ಈ ಜಗತ್ತಿನಲ್ಲಿ ಅನ್ನ ಕೊಡುವ ರೈತ ದೇವರು ಅನ್ನೋತಕ್ಕಂತ ರೈತ ದೇವರು ಈ ಜಗತ್ತಿಗೆ ಅದಕ್ಕೆ ತೋಂಟದ ಯಡಿಯೂರು ಸಿದ್ಧಲಿಂಗೇಶ್ವರರು ತಮ್ಮ ವಚನದಲ್ಲಿ ಬರೀತಾರೆ ಕಾಯಕಾದಾರ ಭಕ್ತ ಜೀವಕಾದಾರ ಭಕ್ತ ಎನಗಾದಾರ ಭಕ್ತ ನಿನಗಾದಾರ ಭಕ್ತ ಮಹಾಗುರು ಶಿವಸಿದ್ಧೇಶ್ವರ ಪ್ರಭುವೆ ಜಗತ್ತಿಗೆ ಆಧಾರ ಭಕ್ತ ನೋಡ ಇನ್ನೊಂದು ಕಡೆ ಬಸವಣ್ಣನವರು ಚೆನ್ನಾಗಿ ಬರೀತಾರೆ ಚೆನ್ನಬಸವಣ್ಣನವರು ಕೃಷಿ ಕೃತ್ಯ ಕಾಯಕ ಮಾಡುವ ಸದ್ಭಕ್ತನ ಕೃಷಿ ಕೃತ್ಯ ಕಾಯಕ ಮಾಡುವ ಸದ್ಭಕ್ತನ ಪಾದವ ತೋರಿಸಿ ಬದುಕಿ ಆತನ ತನು ಶುದ್ಧ ಆತನ ಮನಶುದ್ಧ ಆತನ ಭಾವ ಶುದ್ಧ ಆತನ ಮನೆಯಲ್ಲಿ ಹೊಕ್ಕು ಲಿಂಗಾರ್ಚನೆ ಮಾಡಿದ ಗುರು ಟಾವಲ್ ಅಜ್ಞಾನ ತುಂಬಿ ಬಿಟ್ಟದ ಅಜ್ಞಾನ ಆ ಪೂಜೆ ಮಾಡಿದ್ರ ಈ ಪೂಜೆ ಮಾಡಿದ್ರ ವ್ರತ ಮಾಡಿದ್ರ ಸೋಲಾ ಸೋಮಾರ್ ಮಾಡಿದ್ರ ವರದಾಶಂಕರ್ ವ್ರತ ಮಾಡಿದ್ರ ಯಾವುದು ಮಾಡಿದ್ರು ಹೋಗಲ್ಲ ತಮ್ಮ ಯು ಪ್ಲೀಸ್ ಕಮ್ ಇನ್ನರ್ ಸೈ ಮೊದಲು ಒಳಗಡೆ ಪ್ರವೇಶ ಆಗು ನೀನು ಒಳಗಡೆ ಅಂತರಂಗದ ಒಳಗಡೆ ಶಿಕ್ಷಣವನ್ನ ಪಡಿ ನೀನು ಈ ಬಹಿರಂಗದ ಧಾರ್ಮಿಕತೆಯ ಪೂಜೆಗಳಿಂದ ಮನುಷ್ಯ ಅಲ್ಲೋಲ ಕಲ್ಲೋಲ ಆಗ್ತಾ ಇದನ್ನು ಅಲ್ಲೋಲ ಕಲ್ಲೋಲ ಅಲ್ಲೋಲ ಕಲ್ಲೋಲ ಅಲ್ಲೋಲ ಅಮಾಸೆಗೆ ಒಂದು ಐವತ್ತು ಹುಡುಗರು ಕಾಯಿ ಒಡ್ಯಾಕ್ ಹೋಗೋದು ಅಮಾಸ್ಯಗಲ್ಲಿ ಕಾಯಿ ಒಡಿಸೋದು ಎಲ್ಲಮ್ಮನ ಗುಡ್ಡ ಕಾಯಿ ಓಡಿಸೋದು ಎಲ್ಲಮ್ಮನ ಗುಡ್ಡ ಕಾಯಿ ಓಡಿಸೋದು ದಾಬ ಕುಡ್ದು ಬಂದು ದಾರ್ಯ ಸಾಯೋದು ಆ ಏನ್ ಆಚರಣೆ ಏನ್ ಆಚರಣೆ ನಿಮ್ಮದು ಏನ್ ಆಚರಣೆ ಹೇಳ್ರಿ ಈ ದೇಶದಲ್ಲಿ ಬೆತ್ತಲೆ ಸೇವೆ ಬಂತು ಹೆಣ್ಣು ಮಕ್ಕಳಿಗೆ ಬೆತ್ತಲೆ ಸೇವೆ ಹೆಣ್ಣು ಮಕ್ಕಳ ಹೆಸರಿನಲ್ಲಿ ದೇವದಾಸಿ ಪದ್ಧತಿ ಮೊನ್ನೆ ಮೊನ್ನೆ ಈ ಹುಣ್ಣಿಮೆಲ್ಲ ಹಿಂದಿನ ಹುಣ್ಣಿಮೆ ರಂಡ ಹುಣ್ಣಿಮೆ ಅಂತ ಬಳೆ ಸೌದತ್ತಿಗೆ ಹೋಗಿ ಪುನಃ ಭಾರತ ಬಳೆ ಹಾಕೊಳ್ಳೋದಂತೆ ಏನು ಅಜ್ಞಾನದ ಆಚರಣೆ ನಮ್ಮ ಹೆಣ್ಣುಮಕ್ಕಳು ದೇವದಾಸಿಯರಾಗಬೇಕಾ ನಮ್ಮ ಹೆಣ್ಣುಮಕ್ಕಳು ಸರಣಿಯರಾಗಬೇಕಾ ದೇವರಿಗೆ ದೇವದಾಸಿ ಪದ್ಧತಿ ಬೆತ್ತಲೆ ಸೇವೆ ಏನು ಅಜ್ಞಾನ ಎಲ್ಲಿದ್ದೇವೆ ನಾವು ಯಾವ ಜನಾಂಗದಲ್ಲಿ ಹುಟ್ಟಿದ್ದೇವೆ ಯಾವ ಸಮುದಾಯದಲ್ಲಿ ಇದ್ದೇವೆ ಏನು ಗಲಾಟೆ ಏನು ಗಲಾಟೆ ದೇವ್ರು ಗಲಾಟೆ ತುಂಬಿ ತುಳುಕತ್ತದ ಲಿಂಗಾಯತ ಧರ್ಮ ನಶಿಸಿ ಹೋಗ್ಬಿಟ್ಟದ ನಶಿಸಿ ಹೋಗ್ಬಿಟ್ಟದ ಏನೇನು ಉಳಿದಿಲ್ಲ ಗುರು ಲಿಂಗ ಚನ್ನಮ ಆರಾಧನೆ ಉಳಿಲಿಲ್ಲ ಇದೇ ಹುಬ್ಬಳ್ಳಿಯಲ್ಲಿ ಗಣಪತಿ ಕೂರಿಸಿರ್ತಾರೆ ಗಣಪತಿ ಕೂರಿಸುವಂತ ಗಣಪತಿ ಬಿಡುವ ದಿವಸ ಐದು ಕೋಟಿ ರೂಪಾಯಿ ಪಾರ ಆಗ್ತದೆ ಏನು ನಿಮ್ಮ ದೇವರು ರೀ ಒಂದೊಂದು ಕಡೆ ಗಣಪತಿ ಕೂರಿಸಿರ್ತೀರಿ ಹುಡುಗರು ಕುಡಿತಾರೆ ಕುಣಿತಾರೆ ದೇವರ ಮುಂದೆ ಫಿಲಂ ರೆಕಾರ್ಡ್ ಹಾಕಿ ಕುಣಿಯುವುದು ಧರ್ಮ ಡ್ಯಾನ್ಸ್ ಮಾಡೋರನ್ನ ತಂದು ಅವರ ಮುಂದೆ ಕುಣಿಸಿ ಹುಡುಗರ ಮನಸ್ಸಿನ ಮೇಲೆ ಯಾವ ಭ್ರಾಂತಿಯನ್ನು ಇಡ್ತಾ ಇದ್ರಿ ಈ ದೇಶದೊಳಗಡೆ ನೀವು ಧಾರ್ಮಿಕ ಮುಖಂಡರು ಗಣಪತಿಯನ್ನು ಕೂರಿಸಿರ್ತೀರಿ ಓಡಿ ಓಡಿಗೆ ಗಣಪತಿ ಅಪ್ತಾವಸಲಿ ಮಾಡ್ತೀರಿ ಗಣಪತಿ ಕೂರಿಸ್ತೀರಿ ಫಿಲಂ ರೆಕಾರ್ಡ್ ಹಾಕ್ತಿರಿ ಪಿಕ್ಚರ್ ರೆಕಾರ್ಡ್ ಹಾಕ್ತೀರಿ ಸಣ್ಣ ಸಣ್ಣ ಹುಡುಗರ ಮೇಲೆ ಮನಸ್ಸಿನ ಪರಿಣಾಮ ಏನು ಬೀರ್ತದೆ ದೇವರು ಅಂದ್ರೆ ಇಷ್ಟೇ ಧರ್ಮ ಅಂದ್ರೆ ಇಷ್ಟೆ ಕುಡಿಯೋದು ಕುಣಿಯೋದು ನಲಿಯೋದು ಒಂದು ದಿವಸ ತಗೊಂಡೋಗಿ ಮಣ್ಣಿಗೆ ಒಯ್ಯೋದು ಧರ್ಮ ಏನ್ರಿ ಹೇಳ್ರಿ ಏನೋ ಒಂದು ಸಮಾಜದ ಸಂಘಟನೆಗೆ ಬಂತು ಗಣಪತಿ ಸಂಭ್ರಮ ಎಷ್ಟು ಹಿಂಸೆ ಆಗ್ತಿದೆ ನಮಗೆ ಅಂದ್ರೆ ಇದನ್ನ ಮಾತಾಡಿದ್ರೆ ನಾನು ಅಪರಾಧಿ ಆಗ್ತೀನಿ ನಾನು ಅಪರಾಧಿ ಅಲ್ಲ ನಾನು ಅಪರಾಧ ನಮ್ಮ ಮಕ್ಕಳು ಒಳ್ಳೆಯ ಧರ್ಮದ ಕಡೆಗೆ ಬರಬೇಕಾಗಿದೆ ಒಳ್ಳೆಯ ಧರ್ಮದ ಕಡೆಗೆ ನಮ್ಮ ಮಕ್ಕಳು ಇವತ್ತು ಬರಬೇಕಾಗಿದೆ ಒಳ್ಳೆಯ ಧರ್ಮದ ಕಡೆಗೆ ಬರಬೇಕಾಗಿದೆ ಮಠಮಾನಿಗಳಿಗೆ ಅನುಭವದ ವ್ಯವಸ್ಥೆಗೆ ಬರಬೇಕಾಗಿದ್ದಾರೆ ಮುದ್ದೇಬಿ ಜನತೆ ಒಂದು ತೀರ್ಮಾನಕ್ಕೆ ಬನ್ರಿ ಮುಂದಿನ ವರ್ಷ ನೀವು ಗಣಪತಿ ಕೂರಿಸುವಾಗ ಇಡೀ ಮುದ್ದೇಬಿ ಒಂದೇ ಒಂದು ಕೂರಿಸ್ಕೊಡ್ರಿ ಬರೀ ದೇವರ ನಾಮ ಭಜನೆ ಸ್ವಾಮಿಗಳ ಅನುಭವ ಒಳ್ಳೆ ಊಟ ಸೈಲೆಂಟ್ ಆಗಿ ನಾಮಸ್ಮರಣೆಯೊಂದಿಗೆ ತಗೊಂಡೋಗಿ ಬಿಟ್ಟು ಬರುವ ಪದ್ಧತಿ ತನ್ರಿ ಇವನ್ ಬ್ಯಾಂಜು ಹಾಕಿದ್ರೆ ಅವ್ನು ಬೀಜು ಹಾಕದ ಅವ ಹಾಕ್ತಾನೆ ಚುಕ್ಕು ಬುಕ್ಕು ರೈಲು ನಿಲ್ಲೋದಿಲ್ಲ ರೈಲು ಹಿಂಗೆ ಆಡ್ತಾ ಇತ್ತು ಅವ ನಿಮ್ಮ ಹಾಕಿದ ಕೂಡ ದೋ ತೀನ್ ಚಾರ್ ಪಾಂಚ್ ಸತ್ ಆಟ್ ನಾವ್ ದಸ್ ಬಾರ ತೇರ ಹಾಕ್ ಹೊಡಿ ಕುಡಿ ಮಗನ ಇಟ್ಟಿಟ್ಟು ದೊಡ್ಡವರು ಕುಣಿತಿರ್ತವ ಸಣ್ಣವ್ ಕುಣಿತರ್ತಾವ ಗುಲಾಲ್ ಹಾಕ್ತಾ ಇರ್ತಾವ ಟೇಪ್ ಕಟ್ಟಿರ್ತಾರ ನಾವು ಹಿಂದೂ ಸಾಮ್ರಾಜ್ಯದವರು ಹ್ಮ್ ಬನ್ನಿ ಸ್ವಾಮಿ ದೇಶ ಕಟ್ಟೋಣ ಧರ್ಮ ಕಟ್ಟೋಣ ಮಕ್ಕಳಿಗೆ ಸಂಸ್ಕಾರ ಕೊಡೋಣ ಕಾಯಕ ಪ್ರಜ್ಞೆಯನ್ನು ಕೊಡೋಣ ಅನುಭವದ ಎಡೆಗೆ ತರೋಣ ಮಕ್ಕಳನ್ನ ಇದು ಬಸವಣ್ಣ ಮಾಡಿದ ಕೆಲಸ ಇದನ್ನೇ ಮಾಡಿದ ಬಸವಣ್ಣ ಏನು ಹಿಂದೂ ವಿರೋಧಿ ಅವನು ಹಿಂದೂ ವಿರೋಧಿ ಅಲ್ಲ ಬಸವಣ್ಣ ಸಂಸ್ಕೃತಿ ಸಂಸ್ಕಾರ ಕಲಿಸಿದ ಸಂಸ್ಕೃತಿ ಸಂಸ್ಕಾರ ಕಲಿಸಿದ ಎಲ್ಲ ಹೊರಟೋಗಿದೆ ಎಲ್ಲ ಹೊರಟೋಗಿದೆ ಸ್ವಾಮಿ ದಯಮಾಡಿ ವಿನಂತಿಕೊಳ್ತೇನೆ ಈ ಗಣಪತಿ ಹಬ್ಬದ ಸಂದರ್ಭದಲ್ಲಿ ನೀವು ಯಾರಾದರೂ ಕೂರಿಸ್ತಾ ಇದ್ರೆ ದಯಮಾಡಿ ನಿಮ್ಮಲ್ಲಿ ವಿನನ್ಸ್ಕೊಳ್ತೇನೆ ಮಕ್ಕಳ ಮೇಲೆ ಕೆಟ್ಟ ಪರಿಣಾಮ ಬೀರುವ ಫಿಲಂ ರೆಕಾರ್ಡ್ ಹಾಕಿ ಅವರ ಮನಸ್ಸನ್ನು ವಿಕೃತ ಮಾಡುವ ಕೆಲಸಗಳನ್ನು ಧಾರ್ಮಿಕ ಮುಖಂಡರು ಮಾಡಬೇಡ್ರಿ ಇಸ್ಲಾಂ ಧರ್ಮದವ್ರು ನೋಡ್ರಿ ಒಂದು ತಿಂಗಳು ರೋಜಾ ಮಾಡ್ತಾರ ಕೊನೆ ದಿವಸ ನಮಾಜ್ಗೆ ಹೋಗುವಾಗ ಎಷ್ಟು ಶಿಸ್ತಿನಿಂದ ಹೋಗಿ ದೇವರ ಜೊತೆಗೆ ಪ್ರಾರ್ಥನೆ ಮಾಡಿ ಬರ್ತಾರೆ ಅವರಲ್ಲೂ ತುಡುಗರಿದ್ದಾರೆ ಅದರ ಪ್ರಶ್ನೆ ಬೇರೆ ಅದರ ಮಾತು ಬೇರೆ ನಾನು ಅದನ್ನೇನು ಪರ್ಫೆಕ್ಟ್ ಧರ್ಮದ ವಿಷಯದಲ್ಲಿ ಅದರ ಒಂದಿಷ್ಟು ಕಾಮನ್ ಸೆನ್ಸ್ ಇಟ್ಕೊಂಡಿದ್ದಾರೆ ನಮ್ಮಲ್ಲಿ ಇಲ್ಲವೇ ಇಲ್ಲ ಅವನೊಂದು ಮಾಡ್ದ ಅಂದ್ರೆ ಇವನೊಂದು ಮಾಡೋದು ಇವನೊಂದು ಮಾಡ್ದ ಅಂದ್ರೆ ಅವ ಮಾಡೋದು ಅವನೊಂದು ಪಟ್ಟಿ ಇವೊಂದೊಂದು ಪಟ್ಟಿ ಬಸವಣ್ಣ ಇದನ್ನೆಲ್ಲಾನು ತೆಗೆದು ಏನು ಹೇಳ್ದ ಅಂಗದ ಮೇಲೆ ಲಿಂಗ ಇದ್ದವರನ್ನೆಲ್ಲರನ್ನು ಸಂಗಮನಾಥನೆಂಬೆ ಎಲ್ಲರನ್ನು ಒಂದೇ ಮೆ ಅಂತ ಹೇಳ್ದ ಬಸವಣ್ಣ ಬಸವ ಧರ್ಮ ನಮಗೆ ಈ ದೇಶದಲ್ಲಿ ಇನ್ನೂ ಅರ್ಥ ಆಗಲಿಲ್ಲ ಅಜ್ಞಾನದಲ್ಲಿ ಕುತ್ಕೊಂಡಿದ್ದೇವೆ ನಾವೆಲ್ಲರೂ ಈ ಭಾಗಕ್ಕೆ ಬರಬೇಕು ನಾವು ಹೊರಗಡೆ ಹೀಗೆ ಬಂದಾಗ ಮಾತ್ರ ಸಾಧ್ಯ ಇಂತಹ ಬಸವಣ್ಣನವರು ಇಂತಹ ಕೆಲಸ ಮಾಡಿದ್ರು ಅಂದ್ರೆ ತೆಗೆದು ತೆಗೆದವರಿಗೆ ಪಾಪ ಪರಿಹಾರ ಅಂದ್ರೆ ಇನ್ನೇನು ಅಲ್ಲಪ್ಪ ಧ್ಯಾನಾಸಕ್ತನ ಅರಿವಿನ ಪ್ರಜ್ಞೆಗೆ ಬಾ ಇದನ್ನ ಬಿಡು ಇದನ್ನ ಬಿಡು ಈ ಪುಟ್ಟಿ ಪುಟ್ಟಿ ಗದ್ಗೆ ಮೇಲೆ ಅದವಲ್ಲ ದೇವರುಗಳು ಅದಕ್ಕೆ ಪಾಳಿ ಹಚ್ಕೋತಾರ್ರಿ ಸೋಮವಾರ ನೀನು ಏನು ಇಟ್ಕೊಂಡು ಏನು ಮಾಡ್ತೀನಿ ಅವಸರ ಬಂದರೆ ಮಾರುವ ನಿಂತು ಸೇರಿ ಎಂಬ ಅಂಜಿಕೆಯಾದರೆ ಉಳುವ ದೈವನೆಂತೂ ಸರಿ ಎಂಬೆನಯ್ಯ ಸಹಜ ಭಾವ ನಿಜ ಕೂಡಲ ಸಂಗಮ ದೇವನೊಬ್ಬನಿದೆ ಎಲ್ಲ ಮಹಾತ್ಮರು ಸಂಸಾರ ಅಂದ್ರೆ ಏನು ಶರಣರ ದೃಷ್ಟಿಯಲ್ಲಿ ಸಂಸಾರ ಅಂದ್ರೆ ಏನು ಇಬ್ಬರನ್ನೇ ತೆಗೆದುಕೊಳ್ಳೋಣ ಸಂಸಾರದ ವಿಚಾರಧಾರೆಯಲ್ಲಿ ಒಬ್ಬ ಶಂಕರ ಬಸವಣ್ಣ ಶಂಕರಾಚಾರ್ಯರು ಈ ಜಗತ್ತನ್ನ ಮಿಥ್ಯಾ ಅಂತ ಕರೀತಾರೆ ಬ್ರಹ್ಮ ಸತ್ಯ ಜಗತ್ತು ಮಿಥ್ಯ ಶರಣರ ದೃಷ್ಟಿಕೋನದಲ್ಲಿ ಜಗತ್ತು ಸತ್ಯ ನಾನು ಸತ್ಯ ಶಂಕರಾಚಾರ್ಯರೇನು ಹೇಳ್ತಾರೆ ಅಂದ್ರೆ ನಾನು ಸತ್ಯ ಅಂತ ಈ ಜಗತ್ತು ಮಿಥ್ಯ ಬ್ರಹ್ಮ ಸತ್ಯ ಅಂದ್ರೆ ಚೈತನ್ಯ ಸತ್ಯ ಈ ಜಗತ್ತು ಮಿಥ್ಯ ತೋರುವ ವಸ್ತು ತೋರುವಂತೆ ಇರಲಾರದೆ ತೋರುವಿಕೆಯ ಒಳಗಡೆ ತನ್ನ ಅನುಭವದ ವ್ಯವಸ್ಥೆಯಲ್ಲಿ ನಿಂತುಕೊಂಡು ಅನುಭವಿಸುತ್ತದೆ ಅಂತ ಹೇಳುತ್ತಾರೆ ಹಾಗಾಗಿ ಅವರ ದೃಷ್ಟಿಕೋನದಲ್ಲಿ ಈ ಜಗತ್ತು ಯಾವತ್ತು ಮಿಥ್ಯ ಈ ಪಂಚಭೂತಾತ್ಮಕಗಳು ಮಿಥ್ಯ ಪರಮಾತ್ಮನೊಬ್ಬನೇ ಸತ್ಯ ಪರಮಾತ್ಮನಿಂದ ನಿರ್ಮಾಣ ಆಗಿರ್ತಕ್ಕಂಥ ಈ ಜಗತ್ತು ಮಿಥ್ಯ ಒಂದು ದಿವಸ ಇದು ಹೋಗ್ತದೆ ಅನ್ನೋದು ಇದೆ ಶರಣರು ಒಂದು ಕಡೆ ಚರ್ಚೆ ಮಾಡುವಾಗ ಈ ಮಾತನ್ನೇ ಹೇಳ್ತಾರೆ ಲೀಲೆಯಾದಡೆ ಉಮಾಪತಿ ಲೀಲೆ ತಪ್ಪಿದರೆ ಸ್ವಯಂಭು ಗುಹೇಶ್ವರ ಅಂದ್ರ ಲೀಲೆಯಾದಡೆ ಉಮಾಪತಿ ಲೀಲೆ ತಪ್ಪಿದರೆ ಸ್ವಯಂಭು ಗುಹೇಶ್ವರ ಅಂದ್ರೆ ಸ್ವಯಂಭು ಗುಹೇಶ್ವರ ಅಂದ್ರೆ ತಿರೋಧಾನ ಸ್ಥಾನ ಅಂತ ಹೇಳ್ತಾರೆ ಅಂದ್ರೆ ಈ ಜಗತ್ತನ್ನ ಸೃಷ್ಟಿ ಮಾಡಿರ್ತಕ್ಕಂಥ ಸೃಷ್ಟಿಕರ್ತ ತನಗೆ ಈ ಸೃಷ್ಟಿ ಬೇಡ ಅಂತ ಹೇಳಿದಾಗ ತನ್ನ ಗರ್ಭದಲ್ಲಿ ಇಟ್ಟುಕೊಳ್ಳುವಂಥ ವ್ಯವಸ್ಥೆಯ ತಾತ್ವಿಕ ಚಿಂತನೆಗೆ ತಿರೋಧಾನ ಅಂತ ಸ್ವಯಂಭು ಅಂದರೆ ಅವನಲ್ಲೇ ಇಟ್ಕೊಂಡು ಬಿಡೋದು ಸೃಷ್ಟಿ ಅಂದರೆ ಬ್ರಹ್ಮ ಸ್ಥಿತಿ ಅಂದರೆ ವಿಷ್ಣು ಲಯ ಅಂದರೆ ರುದ್ರ ಇದು ಮೂರು ತಾತ್ವಿಕ ಶಬ್ದಗಳೇ ಹೊರತು ದೇವರ ಶಬ್ದಗಳಲ್ಲ ಈ ಸೃಷ್ಟಿಯನ್ನು ರಚನೆ ಮಾಡಿರ್ತಕ್ಕಂತ ದೇವರು ಬ್ರಹ್ಮನಿಂದ ಸೃಷ್ಟಿಯಾಯಿತು ಅಂತ ಹೇಳುತ್ತಾರೆ ಸೃಷ್ಟಿಕರ್ತ ಬ್ರಹ್ಮ ಈ ಸೃಷ್ಟಿಯಾದ ಈ ಸೃಷ್ಟಿಯನ್ನ ಪಾಲನೆ ಪೋಷಣೆ ಮಾಡುವವನು ಯಾರಂತಂದ್ರೆ ವಿಷ್ಣು ವಿಷ್ಣು ಅಂತಂದ್ರೆ ಹಾಲಾ ಹಾಲಿನಲ್ಲಿ ಮಲಗಿರ್ತಕ್ಕಂತಹ ಕೃಷ್ಣನ ಅಪ ಅಪರಾವತಾರ ಅಲ್ಲ ವಿಷ್ಣು ಅಂದ್ರೆ ಇಟ್ ಇಸ್ ಪ್ರೊಟೆಕ್ಟರ್ ಅಂದ್ರೆ ಸಲುಹೋವನು ಶಬ್ದ ಅದಕ್ಕೆ ಯಾವಾಗ ಈ ಸೃಷ್ಟಿ ರಚನೆ ಆಗ್ತದೆ ರಚನೆ ಆದ ನಂತರ ಬೇಡವಾದಾಗ ತನ್ನಲ್ಲಿ ಇಟ್ಟುಕೊಳ್ತಾನೆ ಲಯ ಮಾಡ್ತಾನೆ ಲಯ ಮಾಡುವ ಶಕ್ತಿ ಯಾರಿಗಿದೆ ಅಂದ್ರೆ ರುದ್ರನಿಗೆ ರುದ್ರ ದೇವರಲ್ಲ ವಿಷ್ಣು ದೇವರಲ್ಲ ಬ್ರಹ್ಮ ದೇವರಲ್ಲ ಇದು ಮೂರು ತಾತ್ವಿಕ ವಸ್ತುಗಳು ಈ ಸೃಷ್ಟಿಯ ಒಳಗ ಈ ಮೂರನ್ನ ಕುರಿತು ಶಂಕರಾಚಾರ್ಯರು ಏನ್ ಹೇಳ್ತಾರೆ ಅಂದ್ರೆ ಈ ಸೃಷ್ಟಿ ಯಾವಾಗಲೋದ್ರ ಒಂದು ದಿವಸ ಇದು ಮಿಥ್ಯ ಆದ್ರೆ ಈ ಜಗತ್ತು ಮಾತ್ರ ಸತ್ಯ ಅಂತ ಹೇಳ್ತಾರೆ ಬ್ರಹ್ಮ ಮಾತ್ರ ಸತ್ಯ ಜಗತ್ತು ಮಿಥ್ಯ ಶರಣರ ಹಾಗೆ ಹೇಳೋದಿಲ್ಲ ಶರಣರ ಬಂದೇನು ಹೇಳುತ್ತಾರೆ ನಾನು ಸತ್ಯ ಈ ತೋರುವ ಜಗತ್ತು ಸತ್ಯ ಅಂತ ಹೇಳ್ತಾರೆ ಅಲ್ಲಿ ಸ್ವಲ್ಪ ಹಗ್ಗ ಹಾವು ಏನಿ ಆಟ ಇದೆ ವೇದಾಂತದಲ್ಲಿ ಭ್ರಮೆ ಈ ಭ್ರಮೆಯನ್ನ ತೆಗೆದು ಶರಣರೇನು ಹೇಳುತ್ತಾರೆ ನಾನು ಇರುವ ತನಕ ನಾನು ಈ ಸೃಷ್ಟಿಯೊಳಗಡೆ ಇದ್ದೇನೆ ನಾನು ಇಲ್ಲೊಂದು ಆಟದ ಮೈದಾನವಿದೆ ಈ ಆಟದ ಮೈದಾನ ಅನ್ನತಕ್ಕಂಥದ್ದು ಜಗತ್ತು ಈ ಆಟದ ಮೈದಾನದಲ್ಲಿ ಜೀವಾತ್ಮ ಅನ್ನತಕ್ಕಂತಹ ವ್ಯಕ್ತಿ ಬರ್ತಾನೆ ಜೀವಾತ್ಮ ಅನ್ನತಕ್ಕಂತಹ ವ್ಯಕ್ತಿ ಬಂದು ಆಟ ಆಡ್ತಾನೆ ಆಟ ಆಡಿದ ನಂತರ ಅವನು ಹೊರಟು ಹೋಗ್ತಾನೆ ಆದರೆ ಆಟದ ಮೈದಾನ ಇರ್ತದೆ ಇನ್ನೊಬ್ಬ ಬಂದು ಆಟದ ಮೈದಾನದಲ್ಲಿ ಆಟವನ್ನು ಆಡುತ್ತಾನೆ ಅಂತ ಹೇಳುತ್ತಾರೆ ಶರಣ ಹಾಗಂತ ಹೇಳುವ ಉದಾಹರಣೆ ಏನು ಅಂತಂದ್ರೆ ಸಂಸಾರ ಅನ್ನತಕ್ಕಂಥ ಆಟವನ್ನು ಆಡ್ಲಿಕ್ಕೆ ಬಂದಿರ್ತಕ್ಕಂಥ ಜೀವ ಇದು ಈ ಸೃಷ್ಟಿಯ ಒಳಗಡೆ ಎದರ ಜೊತೆಯಲ್ಲಿ ಆಟ ಆಡ್ತದೆ ಇದು ಸಂಸಾರ ಪಂಚಭೂತಾತ್ಮಕಗಳ ಜೊತೆಯಲ್ಲಿ ಆಟ ಆಡ್ತದೆ ತನು ಮನ ಆತ್ಮಗಳ ಜೊತೆಯಲ್ಲಿ ಆಟ ಆಡ್ತದೆ ಮನ ಬುದ್ಧಿ ಚಿತ್ತ ಅಹಂಕಾರದ ಜೊತೆಯಲ್ಲಿ ಆಟ ಆಡ್ತದೆ ಸಂಸಾರ ಇದು ಗಂಡ ಹೆಂಡತಿಯ ಜೊತೆಯಲ್ಲಿ ಆಟ ಆಡೋದಿಲ್ಲ ನಾವು ಬಹಳ ಜನ ಏನ್ ತಿಳ್ಕೊಂಡಿದ್ದೀವಿ ಸಂಸಾರ ಇಲ್ಲ ಆಡಕತ್ತದ ಅಂತ ಇದು ಸಂಸಾರ ಆಡೋದು ಬೇರೆ ಲೌಕಿಕ ಸಂಸಾರ ಬೇರೆ ಈ ಸೃಷ್ಟಿಯ ಒಳಗಡೆ ತನು ಮನ ಆತ್ಮಗಳು ಬೇರೆ ರೀತಿಯಲ್ಲಿ ಸಂಸಾರವನ್ನು ಆಟ ಆಡ್ತದೆ ಹಾಗಾಗಿ ಅಕ್ಕ ಮಹಾದೇವಿ ಏನ್ ಹೇಳ್ತಾಳೆ ನಾ ಹುಟ್ಟಿದಲ್ಲಿ ಸಂಸಾರ ಹುಟ್ಟಿತ್ತು ನೋಡ ಬಹಳ ಅತಿ ಅದ್ಭುತವಾದ ಮಾತು ಹಾಗಾದ್ರೆ ಅಕ್ಕ ಮಹಾದೇವಿಗೆ ಮದುವೆ ಆಗಿಲ್ಲ ಹಾಗಾದ್ರೆ ಯಾವ ರೀತಿಯಲ್ಲಿ ಸಂಸಾರ ಮಾಡದ್ಲವಳು ಈಗ ನಮ್ಮಂತ ಸ್ವಾಮಿಗಳು ಸಂಸಾರವನ್ನ ಮಾಡಿಲ್ಲ ಇಲ್ಲಿ ಸಂಸಾರ ಅನ್ನತಕ್ಕಂಥ ಸಬ್ಜೆಕ್ಟ್ ಶರಣರ ದೃಷ್ಟಿಕೋನದಲ್ಲಿ ಬಹಳ ದೊಡ್ಡ ದೂರ ಸರಿದು ಹೋಗಿರ್ತಕ್ಕಂಥ ಮಾತು ಲೌಕಿಕದ ಸಂಸಾರ ಬೇರೆ ಪಾರಮಾರ್ಥದ ಆಧ್ಯಾತ್ಮದ ಸಂಸಾರ ಬೇರೆ ಲೌಕಿಕ ಮತ್ತು ಪಾರಮಾರ್ಥವನ್ನು ಮೀರಿ ಆತ್ಮ ಪರಮಾತ್ಮನ ಆಗಿ ಪರಿವರ್ತನೆ ಹೊಂದುವ ಸಂಸಾರದ ಆಟ ಬೇರೆ ಈ ಮೂರು ಭಿನ್ನ ಇದೆ ಇದು ಪಾಠ ಸುಮ್ಮನೆ ಹೇಳೋದಷ್ಟೇ ಇದನ್ನ ಬಿಡಿಸ್ ಹೋಗಲ್ಲ ಯಾಕಂದ್ರೆ ನಿಮ್ಮ ತಲೆ ಕೆಟ್ಟೋಗ್ತದೆ ಇದನ್ನ ಹೇಳಕ್ಬೋದು